ಶುದ್ಧ ಕುಡಿಯುವ ನೀರಿನ ಘಟಕ ನಿರ್ಮಾತರಿಗೆ ಸತ್ಕಾರ. ಇಲ್ಲಿನ ಅಂಜುಮನ್ ಇಸ್ಲಾಂ ಸಂಸ್ಥೆಯ ಐಡಿಯಲ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕದ ನಿರ್ಮಾಣ ಮಾಡಿದ ಎಂಎಚ್ ಬಾಗ್ವಾನ್ ಟ್ರೇಡರ್ಸ್ ಮಾಲೀಕರಾದ ಮಹಮ್ಮದ್ ಹುಸೇನ್ ಬಾಗ್ವಾನ್ ಇವರನ್ನು ಶಾಸಕರಾದ ವಿಜಯಾನಂದ ಕಾಶಪ್ಪನವರು ಮತ್ತು ಅಂಜುಮನ್ ಇಸ್ಲಾಂ ಸಂಸ್ಥೆಯ ಅಧ್ಯಕ್ಷರಾದ ಉಸ್ಮಾನ್ ಗಣಿ ಹುಮ್ನಾಬಾದ್ ಸತ್ಕರಿಸಿ ಗೌರವಿಸಿದರು. ಶಬ್ಬೀರ್ ಬಾಗ್ವಾನ್ ಹಾಗೂ ಇಕ್ಬಾಲ್ ಬಾಗ್ವಾನ್ ಅವರು ಸಹೋದರ the Abdul Ajmer Dawal Sab Bagwan ಇವರು ಸ್ಮರಣಾರ್ಥವಾಗಿ ನಿರ್ಮಾಣಗೊಂಡ ಈ ಶುದ್ಧ ಕುಡಿಯುವ ನೀರಿನ ಘಟಕ ಸಾವಿರಾರು ವಿದ್ಯಾರ್ಥಿಗಳ ನೀರಿನ ದಾಹವನ್ನು ತಣಿಸಲಿದೆ. ಇಂತಹ ಉತ್ತಮ ಕಾರ್ಯ ಮಾಡಿದ ಬಾಗ್ವಾನ್ ಸಹೋದರರು ಅಭಿನಂದನಾರ್ಹರು ಎಂದು ಶಾಸಕರು ಕೊಂಡಾಡಿದರು. ವರದಿಗಾರ ನಬಿ ಹುಣಜಗಿ, janadhvani news, Ilkal.
ನೀರಿನ ಕುಡಿ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಎಲ್ಲ ದಾನಗಳಲ್ಲಿ ಅನ್ನದಾನ, ನೀರಿನ ದಾನ ಬಹಳ ಶ್ರೇಷ್ಠ. ಅಂತಹ ಶ್ರೇಷ್ಠ ದಾನವನ್ನು ಮಾಡಿದಂತಹ ಇವರಿಗೆ ಅಲ್ಲಾನು ಆಯುರ ಆರೋಗ್ಯವನ್ನು ಕೊಡುವುದರ ಮೂಲಕ ಅವರು ಇನ್ನೂ.
ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣ ಸಮಾರಂಭದಲ್ಲಿ ಇವತ್ತು ವಿಶೇಷವಾಗಿ ನಮ್ಮ ಎಂ ಎಸ್ ಬಾಗವಾನ್ ಅವರು ತಮಗೆಲ್ಲ ಒಂದು ಶುದ್ಧ ಕುಡಿ ನೀರಿನ ಘಟಕವನ್ನ ಇವತ್ತು ಅವರ ಸೋದರನ ಒಂದು ಸ್ಮರಣೆಯಲ್ಲಿ ಇವತ್ತು ಮಾಡಿದ್ದು ಇವತ್ತು ನಿಜವಾಗಲೂ ಬಹಳ ಹೆಮ್ಮೆಯನ್ನು ತಂದಿದೆ. ಅದಕ್ಕೆ ಅವರಿಗೆ ನಾವು ವೇದಿಕೆ ಪರವಾಗಿ ನಾನು ಎಂ ಎಸ್ ಬಾಗವಾನ್ ಅವರಿಗೆ ಎಲ್ಲರ ಪರವಾಗಿ ಎಂ ಎಚ್ ಬಾಗವಾನ್ ಅವರಿಗೆ ವಿಶೇಷವಾದ ಧನ್ಯವಾದಗಳನ್ನ, ಅಭಿನಂದನೆಯನ್ನ ಸಲ್ಲಿಸಿ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕೂಡ ಅತಿಥಿಗಳಾಗಿ ಬರಮಾಡಿಕೊಂಡು ಯಾವತ್ತೂ ಕೂಡ ನಾನು ಸರ್ಕಾರ ಅಧಿಕಾರದಲ್ಲಿ ಇದ್ರೂ ಅಷ್ಟೇ, ಅಧಿಕಾರದಲ್ಲಿ ಇಲ್ಲದೇ ಇದ್ರೂ ಅಷ್ಟೇ, ನಾನು ಪ್ರಥಮ ಧ್ವಜವನ್ನ ನಾನು ಅಂಜುಮನ್ ಸಂಸ್ಥೆಯಲ್ಲೇ ಇವತ್ತು ಧ್ವಜಾರೋಹಣವನ್ನ ನೆರವೇರಿಸುವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ನನಗೂ ಕೂಡ ಒಂದು ಗೌರವ, ಒಂದು ಹೆಮ್ಮೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ಈ ಕಾರ್ಯಕ್ರಮಕ್ಕೆ ನನಗೆ ಅವಕಾಶವನ್ನು ಮಾಡಿಕೊಟ್ಟಿರುವಂತಹ ನಮ್ಮ ಅಂಜುಮನ್ ಸಂಸ್ಥೆಯ ಅಧ್ಯಕ್ಷರಿಗೆ ಹಾಗೂ ಸರ್ವ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರಿಗೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಬೋಲೋ ಭಾರತ್ ಮಾತಾ ಕಿ.